ಮಾಡು ನಿನ್ನ ಪಾಡಿಗೆ.
ಒಳಗಡೆ ತೋರ್ಸು. ಮೂಂಗ್ ದಾಲ್ ಹಲ್ವಾ, ಅಂಗೂರಿ ಗುಲಾಬ್ ಜಾಮೂನ್. ಅದು ಕಾಣ್ಲಿಲ್ವಾ?
ಹ್ಞೂ.
ಅಂಗೂರಿ ಗುಲಾಬ್ ಜಾಮೂನ್.
ಇವಾಗ ಎಲ್ಲಿ ಇಡ್ತಿದ್ಯೋ ಅಲ್ಲೇ.
ಮೂಂಗ್ ದಾಲ್ ಹಲ್ವಾ, ಬ್ರೌನಿ, ಎರಡು ಸಾಸ್. ಮೊಸರು, ಮೊಸರು ಮೊಸರು ಇರಬೇಕು. ಸಲಾಡ್, ಇದು ಚಿಕನ್, ಪ್ರಾನ್ಸ್, ಇದೇನು ವಿಂಗ್ಸ್, ಚಿಕನ್ ವಿಂಗ್ಸ್, ತಂದೂರಿ, ಇದು ತಂದೂರಿ, ಇದು ಚಿಕನ್, 3 ಪೋರ್ಷನ್ಸ್ ಬಿರಿಯಾನಿ. ಅಷ್ಟೇ ಖಾಲಿ.
ಮಾಡು ಒಂದೊಂದು ಹಿಂಗೆ ಮಾಡ್ಕೊಂಡು.
ಪ್ರಾನ್ಸ್ ಫಸ್ಟ್ ಟೈಮ್ ತಿಂತಾ ಇದ್ದೀವಿ, ನೋಡೋಣ ಆಯಿತಾ? ಅದು ನಾನೇನು ಮಾಡಿಲ್ಲ, ಇದೆಲ್ಲ ಫುಲ್ ಕಾಂಬೋ.
ಅಯ್ಯೋ.
ಹಾಂ ಹಾಂ ಹಾಂ, ಏನಂತೆ ಒಂದು?
ಅಪ್ಪ ಬರಲಿ ಇರ್ಬೇಕಂತೆ.
ಯಾವಾಗ 10 ಗಂಟೆ ರಾತ್ರಿಗ? ಈಗ ಬಂದರೆ ತಾನೇ ತಿಂತದ. ಯೂನಿಫಾರ್ಮ್ ನೋಡು, ಎತ್ತಿ ಯೂನಿಫಾರ್ಮ್ ಮಡಿಕಣ. ಎರಡೇ ಹಾಕ್ಬಿಡೋದು, ಮಾಡ್ಬಿಡ. ಸಾಕು, ಜಾಸ್ತಿ ಝೂಮ್ ಆಯಿತು.
ಒಂದು ಫೋಟೋ ತೆಗಿ. ಇದು ಬೇರೆ ನೋಡ್ತಾ ಐತೆ. ಬಾ ನೋಡು, ಇದ್ದು ಏನೇನೈತೋ ಗೊತ್ತಿಲ್ಲ, ಕಾಂಬೋ ತೋರಿಸಿದೀನಿ. ವೆಜ್ ಇಲ್ಲ, ಓನ್ಲಿ ನಾನ್ ವೆಜ್. ಆದರೆ ಫಸ್ಟ್ ಟೈಮ್ ತಿಂತಿರೋದು ಒಂದೈತೆ. ಸೂಪರ್.
ಇರು ಒಂದು ನಿಮಿಷ.
ಸೂಪರ್ ಬಿರಿಯಾನಿ. ಸಾಕು, ಆಫ್ ಮಾಡ್ತೀನಿ. ಸಖತ್ತಾಗಿತ್ತು ಫ್ರೆಂಡ್ಸ್ ಬಿರಿಯಾನಿ. ಇದು UBQದು ಬಿರಿಯಾನಿ ಚೆನ್ನಾಗಿತ್ತು. ಏನೋ ಕಾಂಬೋ ಬಿಟ್ಟಿದ್ರು, ಎಲ್ಲ ಪ್ರಾನ್ಸು, ಫಿಶ್ಶು, ಚಿಕನ್ನು. ಚಿಕನ್ನಲ್ಲಿ ನಾನು ತರಿಸಿದ್ದು, ಚಿಕನ್ನಲ್ಲಿ ಕಾಂಬೋ ಇತ್ತು. 3 ಬಿರಿಯಾನಿ, ಆಮೇಲೆ ಫಿಶ್ ಟಿಕ್ಕಾ, ಪ್ರಾನ್ಸು, ಗೀ ರೋಸ್ಟು, ಆಮೇಲೆ ಏನೇನೋ ವಿಂಗ್ಸು, ಚಿಕನ್ ವಿಂಗ್ಸು, ತಂದೂರಿ ಏನೇನೋ ಇತ್ತು. ಚೆನ್ನಾಗಿತ್ತು, ತಿಂದು. ಆಮೇಲೆ ಪ್ರಾನ್ಸ್ ಫಸ್ಟ್ ಟೈಮ್ ತಿಂದಿರೋದು. ಪ್ರಾನ್ಸ್ನ ಫಸ್ಟ್ ಟೈಮ್ ಹತ್ತಿರದಿಂದ ನೋಡಿರೋದು, ತಿಂದಿರೋದು ಫಸ್ಟ್ ಟೈಮ್. ಇಷ್ಟು ಹುಟ್ಟದಾಗಿಂದ ತಿಂದೇ ಇರಲಿಲ್ಲ, ಫಸ್ಟ್ ಟೈಮ್. ಯಾರು ನೋಡಿದ್ರು ಪ್ರಾನ್ಸ್ ಪ್ರಾನ್ಸ್ ಅಂತ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಅದನ್ನು ಬೇಕು ಅಂತ ತರಿಸಿದ್ದಲ್ಲ, ಅದ್ರ ಜೊತೆನೆ ಬಂದಿದ್ದಕ್ಕೆ ತಿನ್ನೋಕ್ಕೆ ಸಿಕ್ತು. ಚೆನ್ನಾಗಿತ್ತು, ನನಗಿಷ್ಟ ಆಯಿತು ಪ್ರಾನ್ಸು, ನನ್ನ ಮಕ್ಕಳಿಗೆ ಇಷ್ಟ ಆಗಲಿಲ್ಲ. ಆಮೇಲೆ ಫಿಶ್ ಟಿಕ್ಕ ಕೊಟ್ಟಿದ್ರು, ಆದರೆ ಫಿಶ್ ಟಿಕ್ಕ ಇನ್ನು ಸಾಫ್ಟ್ ಆಗಿಬಿಡ್ತದು. ಫಿಶ್ ಟಿಕ್ಕ ಚೆನ್ನಾಗಿತ್ತು, ಅದ್ರ ಜೊತೆಗೆ ಡಿಪ್ ಕೊಟ್ಟಿದ್ರಲ್ಲ, ಅದು ಸಖತ್ತಾಗಿತ್ತು. ಎಲ್ಲ ಇವಾಗ ತಿಂದ್ವಿ. ಆಮೇಲೆ ಮೀಶೋಯಿಂದ ಆರ್ಡ್ರ್ ಈ ಸತಿ ದಸರಾಯಿಂದ ಹಿಡ್ದು ದೀಪಾವಳಿ ತನಕ ಏನೇ ಇದು ಎಲ್ಲ, ದಸರಾಯಿಂದ ಹಿಡ್ದು ದೀಪಾವಳಿ ತನಕನೂ ಸಖತ್ತಾಗಿರೋ ಆಫರ್ಗಳು ನಡೀತೈತೆ. ಅದಕ್ಕೆ ಎಲ್ಲ ಏನೇನು ಬೇಕೋ ಎಲ್ಲ ಆರ್ಡ್ರ್. ಓಪನ್ ಮಾಡಬೇಡ ಅದು, ಫಸ್ಟ್ ಇದ್ರಲ್ಲಿ ಮಾಡಿ ನೋಡೋಣ, ಬಂದರೆ ಆಮೇಲೆ ಓಪನ್ ಮಾಡ. ಎಲ್ಲ ಆರ್ಡರ್ ಮಾಡಿಬಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಕೋಲ್ಡ್ ಹೋಗಿಲ್ಲ ನೋಡಿ. ಇದು ತರಿಸಿದ್ದೀನಿ ಇಡ್ಲಿ. ಇಡ್ಲಿ ಇವಾಗ ನಾವು ಇಡ್ಲಿ ಮಾಡ್ತೀವಲ್ಲ, ಇಡ್ಲಿ ಮಾಡಿದ್ರೆ ಒಂದೊಂದು ಸತಿ ಅದನ್ನು ತೆಗಿವಾಗ ಎಲ್ಲ ಕಿತ್ತೋಗುತ್ತೆ, ಕಚ್ಕೊಳ್ಳುತ್ತೆ ಇಡ್ಲಿ ಪ್ಲೇಟ್ಗೆ. ಅದಕ್ಕೆ ಇದು ಸಿಲಿಕಾನ್ದು ನೋಡಿ, ಅಂದರೆ ಫುಡ್ ಗ್ರೇಡ್ ಇದು ಈ ಥರ ಬಂದಿದೆ. ಇದನ್ನು ಇಟ್ಬಿಟ್ಟು ಇದ್ರ ಮೇಲೆ ಇಡ್ಲಿ ಹಿಟ್ಟಾಕಿ ಇದನ್ನು ಹಿಂಗೆ ಎತ್ಕೊಂಡು ಹಿಂಗಂದ್ರೆ ಇಡ್ಲಿ ನೀಟಾಗಿ ಬರುತ್ತಂತೆ. ಇಡ್ಲಿ ಪಾತ್ರೆ ತೊಳೆಯೋಕ್ಕೆ ಕಷ್ಟ ಆಗಲ್ಲ, ಆಮೇಲೆ ತೆಗಿಯುವಾಗ ಎಲ್ಲ ಕಿತ್ತೋಗಲ್ಲ ಇಡ್ಲಿ, ಆ ಥರ ಅಂತ ಹೇಳ್ಬಿಟ್ಟು ಇದನ್ನ ಆರ್ಡ್ರ್ ಮಾಡಿದೆ. ಇದು ಎಷ್ಟು ಗೊತ್ತಾ? 93 ರುಪೀಸ್.
93 ರುಪೀಸು. 93 ರುಪೀಸ್ಗೆ 8 ಬಂದೈತೆ. ನಾನು 2 ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಮಾಡಿಲ್ಲ, ಮಾಡಿ ನೋಡಬೇಕು. ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೆಂಗೆ ಬತ್ತೈತೆ ಅಂತ. ನಾನು ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಆಮೇಲೆ ಇವತ್ತೊಂದು ಆರ್ಡ್ರ್ ಬಂತು, ಅದು ಮೊನ್ನೆನೇ ಬಂತು, ಆದರೆ ಅದನ್ನು ತೋರಿಸಿರ್ಲಿಲ್ಲ. ಇನ್ನೊಂದು ಇವಾಗ ಬಂತು ನೋಡಿ, ಎಲ್ಲ ಓಪನ್ ಮಾಡಿಬಿಟ್ಟಿದ್ದೀನಿ ನೋಡಿ. ಎಲ್ಲ ವುಡ್ಡುದು ಎಲ್ಲ ನಮ್ಮನೆಯಲ್ಲಿ ವುಡ್ಡದೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು ನಾನು. ಏನಾದರೂ ಪಲಾವು ಮಾಡೋವಾಗ ಏನು ಮಾಡಬೇಕಾದ್ರೂ ಪಾತ್ರೆ ಕ್ರ್ಯಾಚ್ ಆಗಲ್ಲ. ಆಮೇಲೆ ಕುಕ್ಕರಲ್ಲಿ ಮಾಡಬೇಕಾದ್ರೆ ಕಚ್ ಕಚ್ ಈ ಥರ ಮಾಡ್ತೀವಲ್ಲ, ಆ ಥರ ಮಾಡಿದ್ರೆ ಕಚ್ ಬೀಳಲ್ಲ ಅಂತ ಹೇಳ್ಬಿಟ್ಟು ವುಡ್ಡದೇ ಯೂಸ್ ಮಾಡ್ತೀನಿ. ಅದರಲ್ಲಿ ಒಂದು ಮುರಿದೋಯ್ತು, ಮುರಿದೋದ್ರೂ ಅದನ್ನು ಬಿಸಾಕಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಒಂದು 3 ಐತಷ್ಟೆ, ಹಂಗೆ ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ಮೀಶೋದಲ್ಲಿ ದೀಪಾವಳಿ ಸೇಲ್ ನಡೀತಾ ಇದೆ, ಅದಕ್ಕೆ ತರಿಸ್ದೆ. ನೋಡಿ ಎಷ್ಟಿದೆ ಗೊತ್ತಾ, 2, 4, 6, 7 ಇದೆ, 7 ಇದೆ. ಇಷ್ಟಕ್ಕೆ 100 ರುಪೀಸ್. ತುಂಬ ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತೆ, ದಪ್ಪ ಐತೆ. ಇದು ನೋಡಿ ಪಲಾವ್ ಎಲ್ಲ ಮಾಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ, ದಪ್ಪ ಐತೆ, ತುಂಬ ಚೆನ್ನಾಗೈತೆ. ಇದು ಅಷ್ಟೆ, ಗೊಜ್ಜೇನಾದರೂ ಮಾಡೋಕ್ಕೆ ಚೋಟ್ ಥರ ಎರಡೈತೆ, ಇದೆರಡು ಚೋಟ್ ಥರ ಏನಾದರೂ ಸಾಂಬಾರು ಅದು ಇದು ಮಾಡುವಾಗ ತಿರ್ಗ್ಸೋಕ್ಕೆ. ಇದು ಮೇಯ್ನ್ ನನಗೆ ಈ ಥರ ಇರಬೇಕು, ಇಷ್ಟು ದೊಡ್ಡದಿರ್ಬೇಕು ನನಗೆ. ಯಾಕೆಂದರೆ ಪಲಾವೆಲ್ಲ ಮಾಡುವಾಗ ದೊಡ್ಡ ಕುಕ್ಕರ್ ಐತಲ್ಲ, ಅದರಲ್ಲಿ ಕೈಗೆ ಬಿಸಿ ತಗಲಲ್ಲ. ಇದೂ ಆಮೇಲೆ ಇದು ನೋಡಿ, ಇಲ್ಲೆಲ್ಲ ಚೆನ್ನಾಗಿ ಶಾರ್ಪ್ ಐತೆ ದೋಸೆ ಎಲ್ಲ ತೆಗಿಯೋಕ್ಕೆ. ಆದರೆ ನಾನು ಇದರಲ್ಲಿ ದೋಸೆ ಎಲ್ಲ ತೆಗಿಯಲ್ಲ, ನನಗೆ ಅಡುಗೆ ಮಾಡೋವಾಗ ಪಾತ್ರೆ ಒಳಗೆ ಕುಕ್ಕರು, ಪಾನ್ಗಳು, ಬಾಣಲಿನಲ್ಲಿ ಈ ಥರ ಮಾಡೋವಾಗ ಕ್ರ್ಯಾಚ್ ಆಗಲ್ಲ ಈ ಥರದ್ದು ಯೂಸ್ ಮಾಡಿದ್ರೆ. ಅದಕ್ಕೆ ಇದು ಇವತ್ತು ಬಂತು, ಇನ್ನೂ ಬರೋದೈತೆ, ಇನ್ನೂ ಏನೇನೋ ಆರ್ಡ್ರ್ ಮಾಡಿದ್ದೀನಿ, ಬಂದಾಗೆಲ್ಲ ತೋರಿಸ್ತೀನಿ. ಬಂದಿದ್ದು ಬಂದಿದ್ದು ಎಲ್ಲ ಒಂದೇ ಸತಿ ಇಟ್ಟು ವಿಡಿಯೋ ಮಾಡೋಣ ಅಂದರೆ ತುಂಬ ದೂರ, ಒಂದು 10-10 ದಿವಸ ಲೇಟ್ ಆಗುತ್ತೆ. ಅದಕ್ಕೆ ಬಂದಾಗ ಬಂದಾಗ ತೋರಿಸ್ಬಿಡೋದು. ಇದಿಷ್ಟು ಇವತ್ತು ಬಂದಿದೆ. ಬಿತ್ತು ಬಿತ್ತು. ಇವಾಗಷ್ಟೇ ಬಿರಿಯಾನಿ ತಿಂದ್ವಿ. ತಿಂದ್ಬಿಟ್ಟು ಇದು ಬಂದಿತ್ತಲ್ಲ, ಇದು ಓಪನ್ ಮಾಡಿ ನೋಡಿ, ಚೆನ್ನಾಗೈತೆ. 100 ರೂಪಾಯಿಗೆ 7 ಎಲ್ಲಿ ಸಿಗುತ್ತೆ ಫ್ರೆಂಡ್ಸ್? 100 ರೂಪಾಯಿಗೆ 7 ಬಂದೈತೆ. ಇನ್ನೂ 100 ರೂಪಾಯಿ, 110, 115 ರೂಪಾಯಿಗೆ ಇನ್ನೂ ಇದ್ರ ಜೊತೆಗೆ ಇನ್ನೂ ಏನೇನೋ ಹಿಂಗೆ ಮಸಿಯೋದೆಲ್ಲ ಬರುತ್ತೆ. ನನ್ಗೆ ಅದು ಅವಶ್ಯಕತೆ ಇರಲಿಲ್ಲ, ಅದಕ್ಕೆ ಬರೀ ಈ ಥರದ್ದು ಮಾತ್ರ ಮಾಡಿದೆ. ಚೆನ್ನಾಗೈತೆ. ಈ ಏನಂದರೆ ಈ ಮೂತಿ ನೋಡಿ ಶಾರ್ಪಾಗೈತೆ, ಅದೇ ಅದು ಚೆನ್ನಾಗಿದ್ರೆ ನೋಡಿ ಎಷ್ಟು ಶಾರ್ಪಾಗೈತೆ. ಈ ಥರ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಶಾರ್ಪಾಗಿರುತ್ತೆ. ದಪ್ಪ ಇದ್ದರೆ ಮಿಕ್ಸ್ ಮಾಡೋದು ಕಷ್ಟ.
ಇಷ್ಟು ಬಂತು ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ನಿನ್ನೆ ಮಾಡಿದ್ದು ರವೆ ಇಡ್ಲಿ ಸ್ವಲ್ಪ ಮಿಕ್ಬಿಟ್ಟಿತ್ತು. ಅದಕ್ಕೆ ಇವಾಗ ಮಿಕ್ಕಿರೋ ರವೆ ಇಡ್ಲಿನಲ್ಲಿ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಏನಿಲ್ಲ, ನಾರ್ಮಲ್ ಉಪ್ಪಿಟ್ಟು ಯಾವ ರೀತಿ ಮಾಡ್ತೀರೋ ಅದೇ ಥರನೇ ಎಲ್ಲ ಒಗ್ಗರಣೆ ಹಾಕಿ ಇಡ್ಲಿನೆಲ್ಲ ಪುಡಿ ಪುಡಿ ಮಾಡಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ರೀತಿ ಇಡ್ಲಿ ಮಿಕ್ಕಿದಾಗ ಉಪ್ಪಿಟ್ಟು ಮಾಡ್ಬೋದು. ಯಾಕೆಂದರೆ ನಾನು ನಿನ್ನೆ ರವೆ ಇಡ್ಲಿ ಮಾಡಿದ್ದೆ. ರವೆ ಇಡ್ಲಿ ಮಾಡಿದ್ದು ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದೆ. ಜಾಸ್ತಿ ಮಾಡಿದ್ದು ಮಿಕ್ಕೋಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಆ ಇಡ್ಲಿನ ವೇಸ್ಟ್ ಮಾಡೋದು ಬೇಡ, ಪಟ ಪಟ ಅಂತ ಇವತ್ತು ಬೆಳಿಗ್ಗೆ ನಾ ತಿಂಡಿಗೆ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಇವಾಗ ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನಾರ್ಮಲ್ ನೀವು ಉಪ್ಪಿಟ್ಟು, ಚಿತ್ರಾನ್ನ ಎಲ್ಲ ಯಾವ ಥರ ಮಾಡ್ತೀರೋ ಒಗ್ಗರಣೆ ಅದೇ ಥರ ಸೇಮ್ ಒಗ್ಗರಣೆ ಮಾಡಿ. ಉಪ್ಪಿಟ್ಟಿಗೆ ರವೆ ತಗೊಂಡಿರ್ತೀರ, ರವೆಗೆ ಎಷ್ಟು ಅಳತೆ ಬೇಕೋ ಅಷ್ಟು ನೀರು ತಗೊಂಡು ಅದು ಕುದಿಸ್ಬಿಟ್ಟು ಇಡ್ಲಿನೆಲ್ಲ ಪುಡಿ ಮಾಡಿ ಹಾಕ್ಕೊಂಡ್ಬಿಡೋದು. ನೋಡಿ, ಇವಾಗ ಕಡಲೆ ಬೀಜ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈ ಟೈಮಲ್ಲೇ ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಮೆತ್ತ ಮೆತ್ತಗಿರುತ್ತೆ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ನಾನಿಲ್ಲಿ ಸ್ವಲ್ಪ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು 3 ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಕೋತಾ ಇದ್ದೀನಿ ನಾನು. ಇವಾಗಲೇ ಹಾಕ್ತಾಯಿದ್ದೀನಿ ಉಪ್ಪು ಅರಿಶಿನ. ಈರುಳ್ಳಿ ಇರೋವಾಗಲೇ ಉಪ್ಪು ಅರಿಶಿನ ಹಾಕಿದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ತುಂಬ ಜಾಸ್ತಿ ಇಡ್ಲಿ ಮಾಡಿಬಿಟ್ಟಿದ್ದೆ. ನಾನು ಸಾಯಂಕಾಲನೂ ತಿನ್ನೋಕ್ಕೆ ಅಂತ ಸೇರಿ ಮಾಡಿದೆ, ಆದರೆ ಸಾಯಂಕಾಲ ಯಾರೂ ತಿನ್ನಲಿಲ್ಲ, ಅದು ಹಂಗೆ ಉಳ್ಕೊಂಡ್ಬಿಡ್ತು. ಎಷ್ಟೊಂದು ಇಡ್ಲಿ ಮಿಕ್ಬಿಡ್ತು. ಸರಿ, ಅಷ್ಟೊಂದು ಇಡ್ಲಿ ಮಾಡಿ ವೇಸ್ಟ್ ಮಾಡೋದು ಬೇಡ ಅಂತ MTR ರವೆ ಇಡ್ಲಿ ಮಿಕ್ಸ್ ಬರುತ್ತಲ್ಲ, ಅದನ್ನು ನಾನು ಇಡ್ಲಿ ಮಾಡಿದ್ದು. ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ರವೆ ಇಡ್ಲಿ ಮಾಡಿದ್ದು ತೋರಿಸಿದ್ದೆ. ಅದರಲ್ಲಿ ಇಡ್ಲಿ ಮಿಕ್ಕೋಗಿರೋದನ್ನ ಇವಾಗ ನಾನು ಇವತ್ತಿನ ಬೆಳಿಗ್ಗೆ ತಿಂಡಿಗೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ನಾನಿವಾಗ ಇಲ್ಲಿ ಒಂದು 2 ಟೊಮೊಟೊ, ಸಣ್ಣದಾಗಿರೋದು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಇಷ್ಟ ಇಲ್ಲ ಇರೋರು ನಿಂಬೆಹಣ್ಣು ಹಾಕ್ಕೊಬೋದು. ನಾನು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗ ರವೆ ಇಡ್ಲಿನಲ್ಲಿ ಕಡಲೆಬೇಳೆ ಇರುತ್ತೆ, ಎಲ್ಲ ಅದರಲ್ಲಿ ಗೋಡಂಬಿನೂ ಇರುತ್ತೆ. MTR ರವೆ ಇಡ್ಲಿ ಗೊತ್ತಲ್ಲ ನಿಮಗೆ, ಮೊಸರಾಕಿನೂ ಮಾಡಿರ್ತೀವಿ. ನಿಂಬೆಹಣ್ಣು ಹಿಂಡಿದ್ರೆ ಇಡ್ಲಿ ಮಾಡೋವಾಗ ಮೊಸರಾಕಿ ಬೇಯಿಸಿರ್ತೀವಲ್ವ, ಅದಕ್ಕೆ ನಾನು ನಿಂಬೆಹಣ್ಣು ಹಾಕ್ಕೊಂಡಿಲ್ಲ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅದು ಆಪಲ್ ಟೊಮೊಟೊ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟೊಂದು ಇಡ್ಲಿ ಮಿಕ್ಕಿದೆ.
2 ಟೈಮ್ ತಿಂದ್ವಿ, ಆದ್ರೂ ಇಷ್ಟು ಇಡ್ಲಿ ಮಿಕ್ಕಿದೆ. ಜಾಸ್ತಿ ಮಾಡಿಬಿಟ್ಟೆ ನಾನು, ಅದನ್ನು ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ನೋಡಿ ಈ ಥರ ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿರುತ್ತೆ, ಆವಾಗ ಕೈನಲ್ಲೇ ಮ್ಯಾಶ್ ಮಾಡ್ಬೋದು. ಇವಾಗ ನಾನು ಎಲ್ಲ ಇಡ್ಲಿನೂ ಕೈನಲ್ಲೇ ಪುಡಿ ಪುಡಿ ಮಾಡ್ಕೊತೀನಿ. ಪರವಾಗಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ರೂ ಏನು ತೊಂದರೆ ಆಗಲ್ಲ. ನಾವು ಮತ್ತೆ ನೀರಲ್ಲಿ ಹಾಕಿ ಮಿಕ್ಸ್ ಮಾಡೋದ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟೊಂದು ಇಡ್ಲಿ ಮಿಕ್ಕಿದೆ. ಇಡ್ಲಿ ಮಾಡೋವಾಗ MTR ರವೆ ಇಡ್ಲಿ ಮಾಡೋವಾಗ ನಾವು ಮೊಸರು ಹಾಕ್ಕೊಂಡು ಮಾಡಿರ್ತೀವಿ, ಆದ್ದರಿಂದ ಸ್ವಲ್ಪ ಹುಳಿ ಕಮ್ಮಿನೇ ಹಾಕ್ಕೊಬೇಕು. ಅದಕ್ಕೆ ನಾನು ಆಪಲ್ ಟೊಮೊಟೊ ತಗೊಂಡಿದ್ದು, ನಿಂಬೆಹಣ್ಣು ತಗೊಂಡಿಲ್ಲ. ನೋಡಿ ಇವಾಗ ಎಲ್ಲನೂ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊನೂ ಹಾಕಿ ಇವಾಗ ಎಲ್ಲ ಬೇಯಿಸಿದ್ದಾಯಿತು. ಇವಾಗ ಚೆನ್ನಾಗಿ ಬೆಂದಿದೆ. ನಿಮಗೆ ಖಾರ ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಬೇಕು. ಸ್ವಲ್ಪ ಜಾಸ್ತಿನೇ ಖಾರ ಉಪ್ಪು ಹಾಕ್ಕೊಳ್ಳಿ, ಯಾಕೆಂದರೆ ರವೆ ಇಡ್ಲಿ ಸ್ವಲ್ಪ ಸಪ್ಪೆ ಇರುತ್ತಲ್ವ, ಅದಕ್ಕೇನೆ ಕೂಡ ಸೇರಿಸ್ಕೊಂಡು ಒಂದೇ ಸತಿ ಹಾಕ್ಕೊಳ್ಳಿ. ನೋಡಿ ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸೇಮ್ ರವೆ ತಗೊಂಡು ರವೆ ಉಪ್ಪಿಟ್ಟು ಯಾವ ರೀತಿ ಮಾಡ್ತೀರೋ ಅದೇ ಥರನೇ ಅಳತೆಗೆ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ, ಸಾಫ್ಟಾಗಿ ಉಪ್ಪಿಟ್ಟಾಗಲಿ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಇನ್ನೂ ಸ್ವಲ್ಪ ನೀರು ಬೇಕು, ಹಾಕ್ಕೊಂಡು ಇವಾಗ ಚೆನ್ನಾಗಿ ಕುದಿಯಕ್ಕೆ ಬಿಡ್ತೀನಿ ಇದನ್ನು. ಒಂದು ತಟ್ಟೆ ಫುಲ್ ಆಗಿದೆ ನೋಡಿ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದಿಯುವಾಗ ನಾವು ರವೆ ಇಡ್ಲಿ ಏನು ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇವಾಗ ಹಾಕ್ಕೋಬೇಕು. ಈ ಇಡ್ಲಿ ಮಿಕ್ಕಿದ್ರೆ ಟೆನ್ಷನ್ ಮಾಡ್ಕೋಬೇಡಿ, ಈ ರೀತಿ ಮಾಡ್ಬೋದು. ರವೆ ಇಡ್ಲಿ ಅಂತಲೇ ಅಲ್ಲ, ನಾರ್ಮಲ್ ಮನೆಯಲ್ಲಿ ಮಾಡೋ ಇಡ್ಲಿ ಮಿಕ್ಕಿದ್ರು ಕೂಡ ಇದೇ ಥರನೇ ಮಾಡ್ಕೊಬೋದು. ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ನಮ್ಮನೆಯಲ್ಲಂತೂ ಇದು ಗೊತ್ತೇ ಆಗಲಿಲ್ಲ ಇದು ಏನರಿಂದ ಮಾಡಿದ್ದೀನಿ ಅಂತ, ರವೆ ಇಡ್ಲಿನಲ್ಲಿ ಉಪ್ಪಿಟ್ಟು ಮಾಡಿದ್ದೀನಿ ಅಂತ ಗೊತ್ತೇ ಆಗಲಿಲ್ಲ. ಚೆನ್ನಾಗೈತೆ ಅಂತ ಎಲ್ಲರೂ ತಿಂದರು. ನಾವು ಹೇಳ್ಬಿಟ್ಟು ಮಾಡೋಕ್ಕೋದ್ರೆ ಅವ್ರಿಗೆ ತಿನ್ನೋಕ್ಕೆ ಸ್ವಲ್ಪ ಅಯ್ಯೋ ಆ ಇಡ್ಲಿನಲ್ಲಿ ಮಾಡಿರೋದ ಹೆಂಗಿರುತ್ತೋ ಏನೋ ಅಂತ ತಿನ್ನೋಕ್ಕೆ ಮುಂದೆ ಬರಲ್ಲ, ಬೇಡ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಏನು ಹೇಳ್ದಿರ ನೀವು ಈ ರೀತಿ ಮಾಡಿ ಕೊಟ್ಬಿಟ್ಟು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಮಗೂ ಗೊತ್ತೇ ಆಗೋದಿಲ್ಲ ರವೆನಲ್ಲಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಈ ಮೊಸರು ಉಪ್ಪಿಟ್ಟು ಮಾಡ್ತಾರಲ್ಲ, ಮೊಸರು ಉಪ್ಪಿಟ್ಟು ಕೇಳಿದ್ದೀರ ನೀವು, ಮೊಸರಲ್ಲಿ ಉಪ್ಪಿಟ್ಟು ಮಾಡ್ತಾರೆ. ಆ ಟೇಸ್ಟ್ಗಿಂತ ಸ್ವಲ್ಪ ಚೆನ್ನಾಗಿರುತ್ತೆ. ಅದು ಜಾಸ್ತಿ ಮೊಸರು ಹಾಕಿರ್ತಾರೆ, ನಾವಿಲ್ಲಿ ಬರೀ ಇಡ್ಲಿ ಮಾಡೋಕ್ಕಷ್ಟೇ ಮೊಸರು ಹಾಕಿರ್ತೀವಲ್ವ. ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕ್ಕೊಂಡ್ರೆ ಸೂಪರಾಗಿರೋ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರವೆನಲ್ಲೇ ಉಪ್ಪಿಟ್ಟು ಮಾಡಿರೋ ಥರ ಇದೆ. ಇದನ್ನು ನೋಡಿದ್ರೇನು ಕೂಡ ಯಾರೂ ಹೇಳೋಕ್ಕಾಗಲ್ಲ ರವೆ ಇಡ್ಲಿ ಮಾಡಿ ಆಮೇಲೆ ಮಿಕ್ಕಿರೋ ಇಡ್ಲಿನಲ್ಲಿ ಉಪ್ಪಿಟ್ಟು ಮಾಡಿರೋದು ಅಂತ.
ಸಖತ್ತಾಗಿ ಬಂದಿತ್ತು. ಇವತ್ತು ಬೆಳಿಗ್ಗೆ ಮಕ್ಕಳ ಟಿಫನ್ಗೆ ತಿಂಡಿಗೆ ಇದೇ ಮಾಡಿ ಇವಾಗ ನನ್ನ ಮಗಳನ್ನ ಕಾಲೇಜ್ಗೆ ಕರ್ಕೊಂಡೋಗಿ ಬಿಡಬೇಕು. ಕಾಲೇಜ್ಗೆ ಹೋಗ್ತಾ ಇರಬೇಕಾದ್ರೆ ಹಂಗೆ ಇಲ್ಲಿ ಸ್ವಲ್ಪ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇದು ನನ್ನ ಮಕ್ಕಳು, ನನ್ನ ಮಗನು ನನ್ನ ಮಗಳು ಇಬ್ಬರು LKGಯಿಂದ 10th ತನಕ ಓದಿರೋ ಸ್ಕೂಲು. ಇವಾಗ ಎಲ್ಲ ಫುಲ್ ಡೆಮಾಲಿಷ್ ಮಾಡಿದ್ದಾರೆ, ಹೊಸ ಸ್ಕೂಲ್ ಕಟ್ತಾ ಇದ್ದಾರೆ. ಅದರದ್ದೇ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಈ ಕಡೆ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ಕೊಂಡಿದ್ದಾರೆ ಕ್ಲಾಸ್ ರೂಮು, ಬೇರೆ ಕಡೆ ಕ್ಲಾಸ್ ನಡೆಸ್ತಾ ಇದ್ದಾರೆ. ಇಲ್ಲಿ ಎಲ್ಲ ಒಡೆದಾಕಿದ್ದಾರೆ. ಇವಾಗ ನನ್ನ ಮಗಳನ್ನ ಕರ್ಕೊಂಡೋಗಿ ಕಾಲೇಜ್ಗೆ ಬಿಟ್ಬಿಟ್ಟು ಬರಬೇಕು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮಾಡಿರೋ ಇಡ್ಲಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye.